ನಮಸ್ತೆ ಸ್ನೇಹಿತರೆ, ನಾವೀಗ ತುಳಸಿ ಗಿಡ ಎಲ್ಲಂದ್ರಲ್ಲಿ ಬೆಳೆಯುತ್ತಲ್ವಾ, ಯಾಕೆ ಅನ್ನೋದನ್ನ ತಿಳ್ಕೊಳ್ಳೋಣ. ಗಯಾಕ್ಕೆ ಹೋದವರು ಶ್ರಾದ್ದ ಅಂದ್ರೆ ತಿಥಿ ಮಾಡದೆ ಬರೋದಿಲ್ಲ. ಆದ್ರೆ ಇಲ್ಲಿ ನದಿ ಸ್ನಾನಕ್ಕೆ ಅಂತ ಮಾನ್ಯತೆ ಇಲ್ಲ. ಯಾಕೆ ಅಂದ್ರೆ ಸೀತಾದೇವಿಯಿಂದ ಫಲ್ಗುಣಿ ನದಿಗೆ ಅಂತರ್ವಾಹಿನಿಯಾಗಿರು ಅನ್ನೋ ಶಾಪ, ಅದರಿಂದ ಇಲ್ಲಿ ನದಿ ಸ್ನಾನಕ್ಕೆ ಪ್ರಾಮುಖ್ಯತೆ ಇಲ್ಲ. ಆ ನದಿಯಲ್ಲಿ ನೀರಿದ್ರೂ ಸಹ ನಮಗೆ ಕಾಣಿಸೋದಿಲ್ಲ. ಒಂದ್ಸಲ ರಾಮ ದಶರಥನ ಶ್ರಾದ್ದ ಮಾಡ್ಬೇಕಾಗಿರುತ್ತೆ. ಅದಕ್ಕೆ ಬೇಕಾಗುವ ಸಾಮಾನೆಲ್ಲ ತರೋದಕ್ಕೆ ಕಾಡಿಗೆ ಹೋಗ್ಬೇಕಿರುತ್ತೆ. ರಾಮ ಸೀತೆಗೆ ಹೇಳ್ತಾನೆ, ನೀನು ನದಿ ಹತ್ರ ಕೂತ್ಕೊಂಡು ಪೂಜೆ ಮಾಡ್ತಾ ಇರು, ನಾನು ಬೇಗ ಹೋಗಿ ಶ್ರಾದ್ದಕ್ಕೆ ಬೇಕಾದ ಸಾಮಾನುಗಳನ್ನ ತರ್ತೀನಿ ಅಂತ ಹೇಳಿ ರಾಮ ಕಾಡಿಗೆ ಹೋಗಿರ್ತಾನೆ. ಸೀತಾದೇವಿ ನದಿ ದಡದಲ್ಲಿ ಕೂತು ಪೂಜೆ ಮಾಡ್ತಾ ಇರ್ತಾಳೆ. ಆಗ ದಶರಥ ಕೇಳ್ತಾನೆ, ನನಗೆ ತುಂಬಾ ಹಸಿ ಹಸಿವಾಗ್ತಾ ಇದೆ, ಊಟ ಕೊಡು ಅಂತ. ಆಗ ಸೀತೆ ಹೇಳ್ತಾಳೆ, ಇನ್ನೇನು ಬಂದ್ಬಿಡ್ತಾರೆ ತಡೀರಿ ಅಂತ ಹೇಳ್ತಾಳೆ. ಆದರೆ ದಶರಥ ಹೇಳ್ತಾನೆ, ನಂಗೆ ತುಂಬಾ ಹಸಿವಾಗ್ತಾ ಇದೆ, ಈಗ್ಲೇ ಕೊಡು ಅಂತ ಕೇಳ್ತಾನೆ. ಸೀತಾ ಅಲ್ಲೇ ಇದ್ದ ಮರಳಿನಲ್ಲಿ ಉಂಡೆ ಮಾಡಿ ಅದಕ್ಕೆ ಹಾಲನ್ನ ಹಾಕಿ ಪಿಂಡಗಳನ್ನ ಮಾಡಿ ದಶರಥ ದಶರಥನಿಗೆ ಕೊಡ್ತಾಳೆ. ಆ ಮರಳಿನ ಪಿಂಡದಿಂದಲೇ ದಶರಥನಿಗೆ ಮೋಕ್ಷ ಸಿಗುತ್ತೆ. ಗಯಾದಲ್ಲಿ ಪಿಂಡವನ್ನ ಅನ್ನದಲ್ಲೇ ಮಾಡಬೇಕು ಅಂತೇನೂ ಇಲ್ಲ, ಏನಿದ್ದರೂ ಸಹ ಅದರಲ್ಲೇ ಮಾಡಬಹುದು. ಪಿಂಡ ಮಾಡಿ ಅದಕ್ಕೆ ಹಾಲನ್ನ ಹಾಕ್ಬೇಕು. ರಾಮದೇವರು ಬಂದು ಶ್ರಾದ್ದ ಮಾಡಿ ಪಿಂಡವನ್ನ ಹಾಕ್ತಾರೆ. ಆದರೆ ದಶರಥ ತಗೊಳ್ಳೋದಿಕ್ಕೆ ಬರೋದೇ ಇಲ್ಲ. ಯಾಕೆ ಅಂತ ರಾಮನಿಗೆ ತುಂಬಾ ಕಳವಳ ಆಗುತ್ತೆ. ಆಗ ಸೀತಾದೇವಿಯನ್ನ ಕೇಳ್ತಾನೆ, ನಮ್ಮ ತಂದೆ ಬಂದು ಪಿಂಡವನ್ನು ಸ್ವೀಕರಿಸ್ತಾ ಇಲ್ಲ, ಏನ್ ಮಾಡೋದು, ಯಾಕೆ ಅಂತಾನೆ ಗೊತ್ತಾಗ್ತಾ ಇಲ್ಲ ಅಂತ ಕೇಳ್ತಾ ಹೇಳ್ತಾನೆ ರಾಮ. ಆಗ ಸೀತೆ ಹೇಳ್ತಾಳೆ, ನಿಮ್ಮ ತಂದೆ ಬಂದು ಹಶುವು ಪಿಂಡ ಕೊಡು ಅಂತ ಕೇಳಿದ್ರು, ಅದಕ್ಕೆ ನಾನು ಮರಳಿನಲ್ಲಿ ಪಿಂಡವನ್ನ ಮಾಡಿ ಕೊಟ್ಟೆ, ಅವರಿಗೆ ಮೋಕ್ಷ ಸಿಕ್ಕಿ ಅವರು ಹೊರಟೋದ್ರು, ಅದಕ್ಕೆ ಬಂದಿಲ್ಲ ಅಂತ ಹೇಳ್ತಾಳೆ. ಆಗ ರಾಮ ಕೇಳ್ತಾನೆ, ನೀನ್ ಹೇಗೆ ಪಿಂಡವನ್ನ ಕೊಟ್ಟೆ, ನೀನ್ ಕೊಟ್ಟಿದ್ ಯಾರು ನೋಡಿದ್ರು, ನಾನು ಹೇಗ್ ನಂಬ್ಲಿ ಅಂತ ಕೇಳ್ತಾನೆ. ಆಗ ಸೀತಾ, ಪಿಂಡವನ್ನ ಕೊಡೋವಾಗ ನಾನು ಐದು ಜನರ ಸಾಕ್ಷಿಯನ್ನ ಇಟ್ಕೊಂಡು ಕೊಟ್ಟಿದ್ದೀನಿ ಅಂತ ಹೇಳ್ತಾಳೆ. ಮೊದಲನೇದು ಫಲ್ಗುಣಿ ನದಿ, ಎರಡನೇದು ತುಳಸಿ, ಮೂರನೇದು ಹಸುಗಳು, ನಾಲ್ಕನೇದು ಬ್ರಾಹ್ಮಣರು, ಐದನೇ ಸಾಕ್ಷಿ ವಟವೃಕ್ಷ. ಸರಿ ಅಂತ ಈ ಐವರನ್ನ ಕೇಳೋಣ ಅಂತ ಹೇಳಿ ಹೋಗ್ತಾರೆ. ಮೊದಲನೇದಾಗಿ ಫಲ್ಗುಣಿ ನದಿ ಹತ್ರ ಬರ್ತಾರೆ. ರಾಮ ಕೇಳ್ತಾನೆ, ನೀನು ಸೀತಾದೇವಿ ಪಿಂಡವನ್ನ ಹಾಕಿದ್ದು ನೋಡ್ದ್ಯಾ ಅಂತ. ಅದಕ್ಕೆ ಈ ಐದು ಸಾಕ್ಷಿಗಳಿಗೆ ಏನ್ ಭಯ ಇರುತ್ತೆ ಅಂದ್ರೆ, ನಾವು ನಿಜ ಹೇಳ್ಬಿಟ್ರೆ ಸೀತಾರಾಮರು ಜಗಳ ಆಡ್ತಾರೆ, ಚೆನ್ನಾಗಿರೋದಿಲ್ಲ, ಅದಕ್ಕೆ ನಾವು ನಿಜ ಹೇಳೋದ್ ಬೇಡ ಅಂತ ಅನ್ಕೊಂಡಿರ್ತಾರೆ. ಅದಕ್ಕೆ ಫಲ್ಗುಣಿ ನದಿ ಹೇಳುತ್ತೆ, ನಾನ್ ನೋಡಿಲ್ಲ, ನನಗ್ ಗೊತ್ತಿಲ್ಲ ಅಂತ.
ಅದಕ್ಕೆ ಸೀತಾದೇವಿಗೆ ಸಿಟ್ಟು ಬಂದ್ಬಿಡುತ್ತೆ. ಸಿಟ್ಟಿನಿಂದ ಅವಳು ಹೇಳ್ ಅವಳು ಆ ನದಿಗೆ ಶಾಪ ಕೊಡ್ತಾಳೆ, ನೀನು ಅಂತರ್ವಾಹಿನಿಯಾಗಿರು ಅಂತ. ತುಳಸಿ ಹತ್ರ ಹೋಗಿ ರಾಮ ಕೇಳ್ತಾನೆ, ತುಳಸಿ ನೀನು ಸೀತಾದೇವಿ ಪಿಂಡ ಹಾಕಿದ್ದನ್ನ ನೋಡಿದ್ಯಾ ಅಂತ. ಅದಕ್ಕೆ ತುಳಸಿ ನಾನು ನೋಡಿಲ್ಲ, ನನಗೆ ಗೊತ್ತಿಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಸೀತೆ, ನೀನು ಇನ್ನು ಮುಂದೆ ಎಲ್ಲಂದ್ರಲ್ಲಿ ಬೆಳಿ ಅಂತ ಹೇಳಿ ಶಾಪ ಕೊಡ್ತಾಳೆ. ಯಾಕೆ ಅಂದ್ರೆ ಹಿಂದೆ ತುಳಸಿ ಇಂಥ ಕಡೆನೇ ಬೆಳಿಬೇಕು ಅನ್ನೋದಿತ್ತು, ಆದ್ರೆ ಈಗ ಹಾಗಲ್ಲ, ಎಲ್ಲಾ ಕಡೆನೂ ಬೀಜ ಸಿಡ್ದಲ್ಲೆಲ್ಲ ತುಳಸಿ ಬೆಳೆಯುತ್ತೆ. ಮೂರನೇ ಸಾಕ್ಷಿ ಹಸುನ ಕೇಳ್ತಾಳೆ, ಸೀತಾದೇವಿ ಪಿಂಡ ಕೊಟ್ಟಿದ್ದನ್ನ ನೀನ್ ನೋಡ್ದ್ಯಾ ಅಂತ. ಹಸು ನಾನ್ ನೋಡ್ಲಿಲ್ಲ, ನಂಗೆ ಗೊತ್ತಿಲ್ಲ ಅಂತ ಹೇಳುತ್ತೆ. ಅದಕ್ಕೆ ಸೀತಾದೇವಿ, ಇನ್ನು ಮುಂದೆ ಹಸುಗಳು ಮಾತಾಡ್ದೇನೆ ಇರ್ಲಿ, ಜನರು ಕೊಡೋ ಪಿಂಡವನ್ನು ತಿಂದು ಬದುಕ್ಲಿ ಅನ್ನೋ ಶಾಪವನ್ನ ಕೊಡ್ತಾಳೆ. ಹಿಂದೆ ಹಸುಗಳು ನಮ್ಮ ಹಂಗೆ ಮಾತಾಡ್ತಾ ಇದ್ವು, ಆದ್ರೆ ಆಗ್ನಿಂದ ಮಾತಾಡೋದಿಲ್ಲ, ಆದರೆ ಅದಕ್ಕೆ ಎಲ್ಲನೂ ಅರ್ಥ ಆಗುತ್ತೆ. ನಾಲ್ಕನೇ ಸಾಕ್ಷಿ ಬ್ರಾಹ್ಮಣರು. ಅವರನ್ನ ಕೇಳಿದಾಗ ಅವರು ನಮಗ್ ಗೊತ್ತಿಲ್ಲ, ನಾವು ನೋಡಿಲ್ಲ ಅಂತ ಹೇಳ್ತಾರೆ. ಯಾಕೆ ಅಂದ್ರೆ ರಾಮ ಶ್ರಾದ್ದ ಮಾಡಿದ್ರೆ ಬೇಕಾದಷ್ಟು ದಾನ ಧರ್ಮ ಮಾಡ್ತಾನೆ, ದ ಸಾಕಷ್ಟು ದಕ್ಷಿಣೆ ಕೊಡ್ತಾನೆ ಅನ್ಕೊಂಡು ಅವರು ಸುಳ್ಳು ಹೇಳ್ತಾರೆ. ಸೀತಾದೇವಿಗೆ ಸಿಟ್ಟು ಬರುತ್ತೆ. ಅವಳು ಸಿಟ್ಟಿಂದ, ನೀವು ಕಲಿಯುಗದಲ್ಲಿ ಎಷ್ಟು ಕೊಟ್ಟರು ತೃಪ್ತಿ ಇಲ್ಲದೆ ಕೈ ಚಾಚಿ ಬೇಡಿ ತಗೊಳ್ಳಿ ಅಂತ ಶಾಪ ಕೊಡ್ತಾಳೆ. ಗಯಾದಲ್ಲಿ ಮಾಡೋ ಶ್ರಾದ್ದ ಬಹಳ ಶ್ರೇಷ್ಠವಾದದ್ದು. ಬ್ರಾಹ್ಮಣರು ಕೈ ನೀಡಿ ದಕ್ಷಿಣೆ ಪಡಿತಾರೆ, ಆದರೆ ಅವರು ಮಾಡೋ ಶ್ರಾದ್ದದಿಂದಲೇ ಪಿತೃಗಳು ತೃಪ್ತಿಯಾಗಿ ಮೋಕ್ಷವನ್ನ ಪಡಿತಾರೆ. ಮತ್ತೆ ಬಹಳ ಶ್ರೇಷ್ಠ ಗಯಾದ ಬ್ರಾಹ್ಮಣರು ಮಾಡೋ ತಿಥಿ ಬಹಳ ಶ್ರೇಷ್ಠ ಅಂತ ಹೇಳ್ತಾರೆ. ನಾವು ಯಾವಾಗಲೇ ಆಗ್ಲಿ ಗಯಾಕ್ಕೆ ಹೋದ್ರೆ ಅಥವಾ ಒಂದ್ಸಲನಾದ್ರೂ ಗಯಾಕ್ಕೆ ಹೋಗಿ ಶ್ರಾದ್ದ ಮಾಡಬೇಕು. ಅದರಿಂದ ಪಿತೃಗಳು ತೃಪ್ತಿ ಆಗ್ತಾರೆ. ಅವರು ಪಿತೃಗಳು ತೃಪ್ತಿ ಆದ್ರೆ ನಾವು ಸಹ ಚೆನ್ನಾಗಿರ್ತೀವಿ. ತುಳಸಿ ಎಲ್ಲಂದ್ರಲ್ಲಿ ಯಾಕೆ ಬೆಳೆಯುತ್ತೆ ಅನ್ನೋದು ತಿಳ್ಕೊಂಡ್ರಲ್ವಾ? ಐದನೇ ಸಾಕ್ಷಿ ವಟಪತ್ರ. ರಾಮ ಅದನ್ನ ಸೀತಾದೇವಿ ಪಿಂಡ ಹಾಕಿದ್ದನ್ನ ನೀವು ನೋಡಿದ್ಯಾ ಅಂತ ಕೇಳಿದಾಗ ಅದು ವಟಪತ್ರ ನಿಜವನ್ನೇ ಹೇಳುತ್ತೆ. ಹೌದು, ದಶರಥನ ಕೈಗಳು ಬಂದು ಪಿಂಡವನ್ನ ತಗೊಂಡಿದ್ದು ನಾವು ನೋಡಿದ್ವಿ ಅಂತ ಹೇಳುತ್ತೆ. ರಾಮನಿಗೆ ಆವಾಗ ನಂಬಿಕೆ ಬರುತ್ತೆ. ಸೀತಾದೇವಿ ಸಂತೋಷದಿಂದ ಆ ಮರಕ್ಕೆ ವರ ಕೊಡ್ತಾಳೆ, ನೀರಿಲ್ದೆ ಇದ್ರು ಎಲ್ಲಿ ಬೇಕಾದರಲ್ಲಿ ಸಮೃದ್ಧಿಯಾಗಿ ಬೆಳೀರಿ ಅಂತ. ನಾವು ಗಯಾದ ವಟಪ್ರ ವಟವೃಕ್ಷವನ್ನ ನೋಡಿದ್ರೆ ಗೊತ್ತಾಗುತ್ತೆ ಹೇ ಎಷ್ಟು ಅಗಾಧವಾಗಿ ಬೆಳೆದಿದೆ ಅಂತ. ಸೀತಾದೇವಿಯ ವರಕ್ಕೆ ಆ ವಟವೃಕ್ಷವೇ ಸಾಕ್ಷಿಯಾಗಿದೆ.
ನಮಸ್ತೆ ಸ್ನೇಹಿತರೆ, ನಾನೀಗ ಒಂದು ಚುಟ್ಕವನ್ನ ಹೇಳ್ತೀನಿ. ಮನುಷ್ಯ ಹುಟ್ಟುವಾಗ ಮುಹೂರ್ತ ನೋಡ್ಲಿಲ್ಲ, ಸಾಯೋವಾಗ್ಲೂ ಮುಹೂರ್ತ ನೋಡ್ಲಿ ನೋಡಕ್ಕಾಗ್ಲಿಲ್ಲ. ಆದರೆ ಹುಟ್ಟಿ ಸಾಯುವ ಮಧ್ಯದಲ್ಲಿ ಎಲ್ಲಕ್ಕೂ ಮುಹೂರ್ತ ಹುಡುಕ್ತಾನೇ ಇರ್ತಾನೆ. ನಮಸ್ತೆ ಸ್ನೇಹಿತರೆ, ಮುಂದಿನ ಭಾಗವನ್ನು ಮತ್ತೆ ಕೇಳೋಣ.